ಮೊದಲನೇ ಪ್ರಶ್ನೆ, ಮಾನವರು ಎಲ್ಲ ಬಣ್ಣಗಳಿಗಿಂತ ಯಾವ ಬಣ್ಣವನ್ನು ಅತಿ ಹೆಚ್ಚಾಗಿ ಬಳಸುತ್ತಾರೆ? ಎ ಹಸಿರು, ಬಿ ಕಪ್ಪು, ಸಿ ಬಿಳಿ, ಡಿ ಕೆಂಪು. ಉತ್ತರ ಎ ಹಸಿರು. ಎರಡನೇ ಪ್ರಶ್ನೆ, ಕೋಳಿ ಯಾವ ಭಾಗವು ಅತಿ ಹೆಚ್ಚು ಕೊಲೆಸ್ಟ್ರಾಲ್ ಅನ್ನು ಹೊಂದಿರುತ್ತದೆ? ಎ ಎದೆ, ಬಿ ರೆಕ್ಕೆ, ಸಿ ಕುತ್ತಿಗೆ, ಡಿ ತೊಡೆ. ಉತ್ತರ ಡಿ ತೊಡೆ. ಮೂರನೇ ಪ್ರಶ್ನೆ, ಮಣ್ಣಿನ ಪಾತ್ರೆಯಲ್ಲಿ ಬೇಯಿಸಿದ ಆಹಾರ ತಿಂದರೆ ಯಾವ ರೋಗ ಬರುವುದಿಲ್ಲ? ಎ ಹೃದಯಾಘಾತ, ಬಿ ಹೊಟ್ಟೆ ನೋವು, ಸಿ ಮಧುಮೇಹ, ಡಿ ಕಿಡ್ನಿ ಸಮಸ್ಯೆಗಳು. ಉತ್ತರ ಎ ಹೃದಯಾಘಾತ. ನಾಲ್ಕನೇ ಪ್ರಶ್ನೆ, ಯಾವ ಜೀವಿ 45 ನಿಮಿಷ ಮುಂಚಿತವಾಗಿ ಬೆಳಕನ್ನು ನೋಡಬಲ್ಲದು? ಎ ಮೇಕೆ, ಬಿ ಕೋಳಿ, ಸಿ ಕಾಗೆ, ಡಿ ಹಸು. ಉತ್ತರ ಬಿ ಕೋಳಿ. ಐದನೇ ಪ್ರಶ್ನೆ, ಉಸಿರಾಟದ ತೊಂದರೆಗಳನ್ನು ನಿವಾರಿಸುವ ಹಣ್ಣು ಯಾವುದು? ಎ ಪೇರಳೆ ಹಣ್ಣು, ಬಿ ಸಪೋಟ, ಸಿ ದಾಳಿಂಬೆ, ಡಿ ಕಿತ್ತಳೆ. ಉತ್ತರ ಡಿ ಕಿತ್ತಳೆ. ಆರನೇ ಪ್ರಶ್ನೆ, ದೇಹದಲ್ಲಿ ರಕ್ತ ಕಡಿಮೆ ಇರುವವರು ಏನು ತಿಂದರೆ ರಕ್ತ ಉತ್ಪತ್ತಿಯಾಗುತ್ತದೆ? ಎ ಪಪ್ಪಾಯಿ, ಬಿ ಬೀಟ್ರೂಟ್, ಸಿ ಎಳ್ಳು, ಡಿ ಬೆಲ್ಲ. ಉತ್ತರ ಬಿ ಬೀಟ್ರೂಟ್. ಏಳನೇ ಪ್ರಶ್ನೆ, ಯಾವ ಹಣ್ಣನ್ನು ತಿಂದರೆ ದೇಹದಲ್ಲಿ ಹೆಚ್ಚಾಗಿರುವ ಕೊಬ್ಬು ಕರಗುತ್ತದೆ? ಎ ಅವಕಾಡು, ಬಿ ಪಪ್ಪಾಯಿ ಹಣ್ಣು, ಸಿ ಸೇಬು ಹಣ್ಣು, ಡಿ ದ್ರಾಕ್ಷಿ ಹಣ್ಣು. ಉತ್ತರ ಮೇಲಿನ ಎಲ್ಲವೂ. ಎಂಟನೇ ಪ್ರಶ್ನೆ, ಯಾವ ಹಣ್ಣು ಹೃದಯವನ್ನು ಸ್ವಚ್ಛಗೊಳಿಸುತ್ತದೆ? ಎ ಸೇಬು, ಬಿ ಕಿತ್ತಳೆ, ಸಿ ಬಾಳೆಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಮೇಲಿನ ಎಲ್ಲವೂ. ಒಂಬತ್ತನೇ ಪ್ರಶ್ನೆ, ಯಾವ ಸಮಸ್ಯೆ ಇರುವವರು ಹಾಲು ಮೊಟ್ಟೆಯನ್ನು ಬೆರೆಸಿ ತಿನ್ನಬಾರದು? ಎ ಅಜೀರ್ಣ, ಬಿ ಹೃದಯ ರೋಗ, ಸಿ BP, D sugar ಕಾಯಿಲೆ. ಉತ್ತರ ಎ ಅಜೀರ್ಣ. 10ನೇ ಪ್ರಶ್ನೆ, ಬಾಸ್ಮತಿ ಅಕ್ಕಿಯನ್ನು ಕಂಡುಹಿಡಿದ ದೇಶ ಯಾವುದು? A America, B Bharat, C Pakistan, D Iran.
ಉತ್ತರ ಬಿ ಭಾರತ. 11ನೇ ಪ್ರಶ್ನೆ, 2025ರಲ್ಲಿ ಇಡೀ ಜಗತ್ತೇ ಮೆಚ್ಚುವ ಏಕೈಕ ರಾಶಿ? A ತುಲಾ ರಾಶಿ, B ಮೇಷ ರಾಶಿ, C ಮಕರ ರಾಶಿ, D ಕುಂಭ ರಾಶಿ. ಉತ್ತರ ಬಿ ತುಲಾ ರಾಶಿ. 12ನೇ ಪ್ರಶ್ನೆ, ಮಲ ವಿಸರ್ಜನೆ ಸರಿಯಾಗಿ ಆಗಲು ಏನು ಕುಡಿಯಬೇಕು? ಎ ನಿಂಬೆ ರಸ, ಬಿ ಮಜ್ಜಿಗೆ, ಸಿ ಮೊಸರು, ಡಿ ಹಾಲು. ಉತ್ತರ ಎ ನಿಂಬೆ ರಸ. 13ನೇ ಪ್ರಶ್ನೆ, ಯಾವ ರೋಗವು ಬ್ಯಾಕ್ಟೀರಿಯಾದಿಂದ ಉಂಟಾಗುವುದಿಲ್ಲ? A typhoid, B polio, C ಕ್ಷಯರೋಗ, ಡಿ ಮೇಲಿನ ಎಲ್ಲವೂ. ಉತ್ತರ ಬಿ ಪೋಲಿಯೋ. 14ನೇ ಪ್ರಶ್ನೆ, ದೇಹದಲ್ಲಿ ಯಾವ ವಿಟಮಿನ್ ಅಧಿಕವಾಗಿದ್ದರೆ ಮೂತ್ರಪಿಂಡದ ಕಲ್ಲುಗಳು ರೂಪುಗೊಳ್ಳುತ್ತವೆ? A vitamin K, B vitamin D, C vitamin B, D vitamin C. ಉತ್ತರ ಡಿ ವಿಟಮಿನ್ ಸಿ. 15ನೇ ಪ್ರಶ್ನೆ, ಕಲ್ಲಂಗಡಿಯೊಂದಿಗೆ ಯಾವ ಪಾನೀಯವನ್ನು ಸೇವಿಸಬಾರದು? ಎ ಬಿಸಿ ನೀರು, ಬಿ ನಿಂಬೆ ರಸ, ಸಿ ತೆಂಗಿನ ನೀರು, ಡಿ ಹಾಲು. ಉತ್ತರ ಡಿ ಹಾಲು.
ಉದುರಿ ಹೋದ ತಲೆ ಕೂದಲು ಮತ್ತೆ ಬೆಳೆಯಲು ಏನು ತಿನ್ನಬೇಕು? ಎ ಮೊಟ್ಟೆಗಳು, ಬಿ ಸಿಹಿ ತಿಂಡಿಗಳು, ಸಿ ಬ್ರೆಡ್, ಡಿ ಗೋಧಿ ರೊಟ್ಟಿ. ಉತ್ತರ ಎ ಮೊಟ್ಟೆಗಳು. ಮಾನವನ ರಕ್ತಕ್ಕೆ ಅತ್ಯಂತ ಹತ್ತಿರವಾದ ಪ್ರಾಣಿ ಯಾವುದು? ಎ ಮೊಲ, ಬಿ ಮೇಕೆ, ಸಿ ಆನೆ, ಡಿ ಹಂದಿ. ಉತ್ತರ ಡಿ ಹಂದಿ. ಫ್ರಿಜ್ನಲ್ಲಿಟ್ಟರೆ ರುಚಿ ಕಳೆದುಕೊಳ್ಳುವ ತರಕಾರಿ ಯಾವುದು? ಎ ಟೊಮ್ಯಾಟೊ, ಬಿ ಈರುಳ್ಳಿ, ಸಿ ಆಲೂಗಡ್ಡೆ, ಡಿ ಬಾಳೆಹಣ್ಣು. ಉತ್ತರ ಎ ಟೊಮ್ಯಾಟೊ. ಚಿಕಿತ್ಸೆ ನೀಡಲು ವಿಶ್ವದ ಅತ್ಯಂತ ದುಬಾರಿ ಕಾಯಿಲೆ ಯಾವುದು? ಎ ಕ್ಯಾನ್ಸರ್, ಬಿ ಹೃದಯ ರೋಗ, ಸಿ ಕಣ್ಣಿನ ಪೊರೆ, ಡಿ ಕರೋನಾ. ಉತ್ತರ ಎ ಕ್ಯಾನ್ಸರ್. ಊಟದ ನಂತರ ಏನು ತಿಂದರೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುವ ಹಣ್ಣು ಯಾವುದು? ಎ ದಾಳಿಂಬೆ, ಬಿ ಕಿತ್ತಳೆ, ಸಿ ದ್ರಾಕ್ಷಿ, ಡಿ ಬಾಳೆಹಣ್ಣು.
ಉತ್ತರ ಬಿ ಕಿತ್ತಳೆ. ಯಾವ ಪ್ರಾಣಿಯು ಕಣ್ಣು ಕತ್ತರಿಸಿದರೆ ಮತ್ತೆ ಬೆಳೆಯುತ್ತದೆ? ಎ ಬಸವನ ಹುಳು, ಬಿ ನಾಗರಹಾವು, ಸಿ ಕಪ್ಪೆ, ಡಿ ಆಮೆ. ಉತ್ತರ ಎ ಬಸವನ ಹುಳು. ಕಬಡ್ಡಿ ಯಾವ ದೇಶದ ರಾಷ್ಟ್ರೀಯ ಆಟ? A Africa, B Japan, C Bharat, D Bangladesh. ಉತ್ತರ ಡಿ ಬಾಂಗ್ಲಾದೇಶ್. ತುಂಬ ಟೆನ್ಷನ್ ಆಗಿ ಕೆಲಸ ಮಾಡುವವರಿಗೆ ಬರುವ ಕಾಯಿಲೆ? ಎ ಕಣ್ಣಿನ ಪೊರೆ, ಬಿ ಮರೆವು, ಸಿ ಮಲಬದ್ಧತೆ, ಡಿ ನಿದ್ರಾಹೀನತೆ. ಉತ್ತರ ಬಿ ಮರೆವು. ಖಾಲಿ ಹೊಟ್ಟೆಯಲ್ಲಿ ಯಾವುದು ತಿಂದರೆ ಮಧುಮೇಹ ಹೆಚ್ಚು ಆಗುತ್ತದೆ? ಎ ಚಾಕ್ಲೇಟ್, ಬಿ ಸೇಬು, ಸಿ ಬಾಳೆಹಣ್ಣು, ಡಿ ಹಾಲು. ಉತ್ತರ ಎ ಚಾಕ್ಲೇಟ್. ಮಕ್ಕಳ ಬೆಳವಣಿಗೆಗೆ ಸಹಾಯ ಮಾಡುವ ಹಣ್ಣು ಯಾವುದು? ಎ ಬಾಳೆಹಣ್ಣು, ಬಿ ಪೇರಳೆಹಣ್ಣು, ಸಿ ಸೇಬು, ಡಿ ದ್ರಾಕ್ಷಿಗಳು. ಉತ್ತರ ಎ ಬಾಳೆಹಣ್ಣು. ಯಾವಾಗ ಆಹಾರ
ಸೇವಿಸದಿದ್ದರೆ
ನಮ್ಮ ಮೆದುಳಿನ ತೀಕ್ಷ್ಣತೆ ಕಡಿಮೆಯಾಗುತ್ತದೆ? ಎ ಬೆಳಗ್ಗೆ, ಬಿ ಮಧ್ಯಾಹ್ನ, ಸಿ ಸಂಜೆ, ಡಿ ರಾತ್ರಿ. ಉತ್ತರ ಎ ಬೆಳಗ್ಗೆ. ಬಾಳೆಹಣ್ಣಿನೊಂದಿಗೆ ಯಾವ ಹಣ್ಣು ಬೆರೆಸಿ ತಿನ್ನುವುದರಿಂದ ತೀವ್ರವಾದ ತಲೆನೋವು ಬರುತ್ತದೆ? ಎ ಚಿಕ್ಕು, ಬಿ ಸೀತಾಫಲ್, ಸಿ ದ್ರಾಕ್ಷಿ, ಡಿ ಪಪ್ಪಾಯಿ. ಉತ್ತರ ಡಿ ಪಪ್ಪಾಯಿ. ಬಿಸಿ ನೀರು ಕುಡಿಯುವ ಅಭ್ಯಾಸ ಇರುವ ಜನರಲ್ಲಿ ಬಾರದೇ ಇರುವ ವ್ಯಾಧಿ ಯಾವುದು? ಎ ಹೃದಯಾಘಾತ, ಬಿ ಪಕ್ಷವಾತ, ಸಿ ಅಸ್ತಮಾ, ಡಿ ಮರೆಗುಳಿತನ. ಉತ್ತರ ಎ ಹೃದಯಾಘಾತ. ಯಾವ ಜಂತು ಕಿರಿಚಿದರೂ ಶಬ್ದ ಬರುವುದಿಲ್ಲ? ಎ ಒಂಟೆ, ಬಿ ಎಮ್ಮೆ, ಸಿ ಆಕಳು, ಡಿ ಜಿರಾಫೆ. ಉತ್ತರ ಡಿ ಜಿರಾಫೆ. ಯಾವ ಪಕ್ಷಿ ಮೊಸಳೆಗಳ ಹಲ್ಲುಗಳನ್ನು ಸ್ವಚ್ಛಗೊಳಿಸುತ್ತದೆ? ಎ ಪ್ಲೋವರ್, ಬಿ ಕಣಜಗೂಬೆ, ಸಿ ನೀರುಕೋಳಿ, ಡಿ ಗದ್ದೆಗೊರವ.
ಉತ್ತರ ಎ ಫ್ಲೋವರ್. ನೈಸರ್ಗಿಕವಾಗಿ ಕೊಲೆಸ್ಟ್ರಾಲ್ ಅನ್ನು ತ್ವರಿತವಾಗಿ ಕಡಿಮೆ ಮಾಡಲು ಉತ್ತಮ ಪಾನೀಯ ಯಾವುದು? ಎ ದಾಳಿಂಬೆ ರಸ, ಬಿ ದ್ರಾಕ್ಷಿಗಳು, ಸಿ ಕ್ಯಾರೆಟ್, ಡಿ ಸೇಬು. ಉತ್ತರ ಎ ದಾಳಿಂಬೆ ರಸ.